ನಮಸ್ತೆ. ಧಮ್ಮಪದದ ಇನ್ನೊಂದು ಮುಂದಿನ ಭಾಗವನ್ನು ನೋಡೋಣ. ಆರಂಭದ ಯಮಕ ವರ್ಗದ ಒಂದು ಗಾಥೆಯನ್ನು ಕೊನೆಯದಾಗಿ ಓದ್ತೇನೆ. ಆನಂತರ ಮುಂದಿನ ವರ್ಗ ಎಚ್ಚರಿಕೆಯ ವರ್ಗಕ್ಕೆ ಹೋಗುವ. ಇದರಲ್ಲಿ ಈ ಪುಣ್ಯ ಹೇಗೆ ಸಂಪಾದಿಸುವುದು ಮತ್ತು ಪುಣ್ಯ ಮತ್ತು ಸ್ವರ್ಗಕ್ಕಿರುವ ಸಂಬಂಧ ಏನು, ಇದನ್ನು ಭಗವಾನ್ ಬುದ್ಧ ಹೇಳ್ತಾನೆ. ಇದನಂದತಿ ಪೇಚ್ಛನಂದತಿ ಕಥಪುಣ್ಯೋ ಉಭಯತ್ಥ ನಂದತಿ ಪುಣ್ಯಂ ಮೇ ಕತಂತಿ ನಂದತಿ ಭಿಯ್ಯೋ ನಂದತಿ ಸುಗ್ಗತಿಂ ಗತೋ. ಅಂದರೆ ಪುನಃ ಹಿಂದಿನ ಗಾಥೆಯಲ್ಲಿ ಹೇಳಿದ ಹಾಗೆ ಇಲ್ಲಿ ಆನಂದದಿಂದ ಸುಖವಾಗಿರುವವನು ಮುಂದೆಯೂ ಕೂಡ ಪರದಲ್ಲಿ ಕೂಡ ಸುಖವಾಗಿರುತ್ತಾನೆ. ಕಥಪುಣ್ಯೋ, ಪುಣ್ಯ ಅಂದರೆ ಪುಣ್ಯ ಅಂತ, ಕಥ ಪುಣ್ಯ, ಪುಣ್ಯ ಮಾಡಿದವನು ಅವನು ಎರಡು ಲೋಕಗಳಲ್ಲಿಯೂ ಸುಖವಾಗಿ ಇರ್ತಾನೆ. ಸ್ವರ್ಗದಲ್ಲಿ ಕೂಡ ಅವನು ತಾನು ಸದ್ಗತಿಯನ್ನು ಹೊಂದಿದ್ದೇನೆಂದು ಆನಂದವಾಗಿ ಇರ್ತಾನೆ. ಹಾಗಾಗಿ ಈ ಸ್ವರ್ಗದ ಕಲ್ಪನೆ ಮತ್ತು ಒಳ್ಳೆಯ ಕೆಲಸ ಮಾಡಿದವರು ಮೋಕ್ಷಕ್ಕೆ ಹೋಗುವಂಥದ್ದು, ಮತ್ತೆ ಮತ್ತೆ ಹುಟ್ಟು ಸಾವು ಇಲ್ಲದಿರುವುದು, ಹಾಗೆ ಮಾಡದವರಿಗೆ ಹುಟ್ಟು ಸಾವುಗಳ ಚಕ್ರದಿಂದ ವಿಮೋಚನೆ ಇಲ್ಲದಿರುವುದು, ಇದೆಲ್ಲ ತತ್ವಗಳನ್ನು ಹೇಳಿದ ನಂತರ ಒಂದು ಪ್ರಶ್ನೆ ಬರ್ತದೆ. ಈಗ ಬೌದ್ಧ ತತ್ವದಲ್ಲಿ ಆತ್ಮ ಇಲ್ಲ ಅಥವಾ ಶಾಶ್ವತವಾದ ಒಂದು ಆತ್ಮದ ಕಲ್ಪನೆ ಇಲ್ಲ, ಅನಾತ್ಮವಾದ ಇದೆ ಇತ್ಯಾದಿ ಎಲ್ಲ ಮಾತುಗಳನ್ನು ಹೇಳ್ತಾರೆ. ಆದರೆ ಈ ತರಹ ಸಂಚಿತ ಕರ್ಮಗಳು ಮುಂದಿನ ಜನ್ಮಕ್ಕೆ ಹೋಗುವಂಥದ್ದಿರ್ಬೋದು, ಅಥವಾ ನಾವು ಈಗ ಈ ಜನ್ಮದಲ್ಲಿ ಏನನ್ನು ಪಡೆದಿದ್ದೇವೆ, ಯಾವ ರೀತಿಯ ಒಂದು ಹುಟ್ಟನ್ನು ಪಡೆದಿದ್ದೇವೆ, ಅದು ನಮ್ಮ ಹಿಂದಿನ ಜನ್ಮದ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳಿದ ಮೇಲೆ ಈ ಆತ್ಮ ಇದೆಯೋ ಇಲ್ವೋ, ಅದು ಶಾಶ್ವತವೋ ಅಲ್ವೋ ಅನ್ನುವ ಪ್ರಶ್ನೆಯೇ ತುಸುಮಟ್ಟಿಗೆ ಅಪ್ರಸ್ತುತ ಅಂತ ಅನಿಸಿಬಿಡ್ತದೆ. ಇದರ ಬಗ್ಗೆ ನಾವು ಸ್ವಲ್ಪ ಚಿಂತನೆ ನಡೆಸ್ಬೋದು ಅಂತ ನನಗೆ ಅನಿಸ್ತದೆ. ಇರಲಿ, ಮುಂದಿನ ಎಚ್ಚರಿಕೆಯ ವರ್ಗಕ್ಕೆ ಹೋಗುವ. ಇದರಲ್ಲಿ ಜಾಣರು ಹೇಗೆ ಸ್ವಯಂ ನಿಯಂತ್ರಣ ಮಾಡಿಕೊಂಡು ತಮ್ಮನ್ನು ತಾವೇ ಉದ್ಧಾರ ಮಾಡಿಕೊಳ್ತಾರೆ ಅನ್ನುವಂಥದ್ದರ ಬಗ್ಗೆಗಿನ ಒಂದು ಗಾಥೆಯನ್ನು ಓದೋಣ. ಉಟ್ಠಾನೇನ ಪಮಾದೇನ ಸಂಯಮೇನ ದಮೇನ ಚ ದೀಪಂ ಕೈರಾಥ ಮೇಧಾವಿ ಯಂ ಓಘೋ ನಾಭಿಕೀರತಿ. ಅಂದರೆ ತಮ್ಮ ತಮ್ಮ ಸತತ ಪರಿಶ್ರಮದಿಂದ, ಎಚ್ಚರಿಕೆಯಿಂದ, ಶಿಸ್ತುಬದ್ಧತೆಯಿಂದ, ಸ್ವನಿಯಂತ್ರಣದಿಂದ ತಮ್ಮನ್ನು ತಾವೇ ದ್ವೀಪವನ್ನಾಗಿ ಮಾಡಿಕೊಂಡು ಯಾವುದೇ ಪ್ರವಾಹ ಅಥವಾ ಯಾವುದೇ ಓಘ ಬಾಧಿಸದಂತೆ ತಮ್ಮನ್ನು ತಾವು ನೋಡಿಕೊಳ್ತಾರೆ ಎಚ್ಚರಿಕೆಯಿಂದ ಇರುವವರು, ಜಾಗೃತರಾದವರು, ಜಾಣರಾದವರು ಅಂತ.
ನೋಡಿ, ವ್ಯಷ್ಟಿ ಮತ್ತು ಸಮಷ್ಟಿಯ ಕಾನ್ಸೆಪ್ಟು ಬಗ್ಗೆ ಕೂಡ ಇಲ್ಲಿ ನಾವು ಚಿಂತನೆ ಮಾಡಬಹುದಾದ ಒಂದು ಅವಕಾಶ ಇದೆ. ಬಹಳ ಮಂದಿ ಈ ನಮ್ಮಲ್ಲಿ ಆಧುನಿಕ ವೈಚಾರಿಕತೆ ಅಂತ ಏನು ಹೇಳ್ತೇವೆ, ವೈಚಾರಿಕತೆಯಲ್ಲಿಯೂ ಬಹುತ್ವ ಇದೆ, ಬೇರೆ ಬೇರೆ ನಮೂನೆಯ ವೈಚಾರಿಕತೆ ಇದೆ. ಆದರೆ ಆಧುನಿಕ ವೈಚಾರಿಕತೆಯ ಪ್ರಧಾನ ಧಾರೆ ಏನು ಹೇಳ್ತದೆ ಅಂದರೆ, ಅದು ಈ ಪಾಪಪುಣ್ಯಗಳ ಕಲ್ಪನೆ ಅಂತೂ ಹೋಗಲಿ, ಅಥವಾ ಸ್ವರ್ಗ ಪುನರ್ಜನ್ಮ ಇತ್ಯಾದಿಗಳನ್ನು ಒಪ್ಪುವುದಿಲ್ಲ ಅನ್ನೋದು ಕೂಡ ನಿಜವೇ. ಆದರೆ ಅಲ್ಲಿ ಇರುವಂತಹ ತರ್ಕ ಇದೆಯಲ್ಲ, ಅದು ಇಲ್ಲಿ ಈ ಧಮ್ಮಪದದಲ್ಲಿ ಹೇಳಿದ್ದಕ್ಕೆ ಏನೇನು ಹೊಂದಿಕೆ ಆಗುವಂಥದ್ದಲ್ಲ ಅಂತ. ಈ ಭಾಗದಲ್ಲಿ ನಾವು ನೋಡಿದರೆ ಪುನಃ ಈ ಎಚ್ಚರಿಕೆಯ ವರ್ಗ ಅಂದರೆ ಜಾಗೃತನಾಗಿ ಇರುವವರು ಹೇಗೆ ಅಂತ ಅಂದರೆ ವ್ಯಷ್ಟಿ ಸಮಷ್ಟಿಯ ಬಗ್ಗೆ ಹೇಳಿದೆ. ಈ ಆಧುನಿಕ ವೈಚಾರಿಕತೆಯಲ್ಲಿ ಬರುವಂತಹ ತತ್ವ ಏನು ಅಂದರೆ, ವ್ಯಕ್ತಿ ತಾನು ಅಧ್ಯಾತ್ಮ ಚಿಂತಕನಾಗಿಯೋ ಅಧ್ಯಾತ್ಮ ಸಾಧನೆಯನ್ನು ಮಾಡಿಯೋ ಸ್ವಯಂ ಏಳಿಗೆಯನ್ನು ಹೊಂದುವಂಥದ್ದು ಅನ್ನೋದು ಸಮಾಜ ಹಿತಕ್ಕೆ ಅಷ್ಟೇನು ಪೂರಕವಾದ್ದಲ್ಲ. ಸಮಾಜವನ್ನು ಉದ್ಧರಿಸುವುದು ವ್ಯಕ್ತಿಯ ಕರ್ತವ್ಯ ಆಗಬೇಕು ಅನ್ನೋದು ಒಂದು ಧೋರಣೆ. ಅದರಿಂದಲೇ ನೀವು ಪ್ರಗತಿಪರರು ಅಂತ ಅನಿಸಿದವರು ಅನೇಕರು ಹೇಳ್ತಾರೆ, ಈ ಸ್ವಯಂ ಆಧ್ಯಾತ್ಮ ಸಾಧನೆ ಅನ್ನೋದಕ್ಕೆ ನಾವೇನು ಹೆಚ್ಚು ಬೆಲೆ ಕೊಡಬೇಕಾಗಿಲ್ಲ, ಅದು ಸಮಾಜವನ್ನು ಕಷ್ಟದಲ್ಲಿರುವವರನ್ನು ಉದ್ಧರಿಸುವುದಕ್ಕೆ ಏನು ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ. ಆದರೆ ಇದಕ್ಕಿಂತ ಒಂದು ಮೆಟ್ಟಿಲು ಮೇಲಿನ ವೈಚಾರಿಕತೆಯಾಗಿ ನಾವು ಈ ಬುದ್ಧನ ತತ್ವವನ್ನು ಕಾಣ್ತೇವೆ. ಅಂದರೆ ಆ ಕಷ್ಟದಲ್ಲಿರುವವನು ಕೂಡ ತನ್ನನ್ನು ತಾನು ಉದ್ಧರಿಸಿಕೊಳ್ಳಬಲ್ಲ ಅಂತ ಹೇಳೋದು, ಆ ಸಾಧ್ಯತೆ ಇಲ್ಲದವರು ಯಾರೂ ಇಲ್ಲ. ಆದ್ದರಿಂದ ಬೇರೆಯವರು ಉದ್ಧರಿಸಬೇಕಾದ ಅವಶ್ಯಕತೆಯೇ ಅಲ್ಲಿ ಬರುವುದಿಲ್ಲ ಅಂತ ನಾವು ಅರ್ಥ ಮಾಡಿಕೊಳ್ಬೋದು ಬುದ್ಧನ ತತ್ವವನ್ನು, ಅಥವಾ ಯಾವುದೇ ಮಹತ್ವದ ದರ್ಶನಗಳು ಅದನ್ನೇ ಹೇಳಿವೆ, ಭಾರತೀಯ ದರ್ಶನಗಳು. ಇರಲಿ, ಈ ಎಚ್ಚರಿಕೆಯ ವರ್ಗದಲ್ಲಿ ಇನ್ನೊಂದು ಗಾಥೆಯನ್ನು ನೋಡೋಣ. ಅಪ್ಪಮಾದೇನ ಮಘವಾ ದೇವಾನಂ ಸೇಷ್ಠಥಂ ಗತೋ ಅಪ್ಪಮಾದಂ ಪಸಂಸಂತಿ ಪಮಾದೋ ಗರಹಿತೋ ಸದಾ. ಅಪಮಾದ ಅಂದರೆ ಅಪ್ರಮಾದ, ಪ್ರಮಾದ ಮಾಡದೇ ಇರುವುದು ಅಂತನ್ನುವ ಅರ್ಥದಲ್ಲಿ ಈ ದೇವೇಂದ್ರ ಅಪ್ರಮಾದದಿಂದ, ಅಂದರೆ ಪ್ರಮಾದವನ್ನು ಮಾಡದೆ ಎಚ್ಚರಿಕೆಯಿಂದ ಜಾಗೃತೆಯಿಂದ ಇದ್ದದ್ದರಿಂದ ಉತ್ತಮನಾಗಿ ಸಾರ್ವಭೌಮನಾಗಿ ನೆಲೆ ನಿಲ್ಲುವಂತಹ ಅವಕಾಶವನ್ನು ಪಡೆದ, ದೇವತೆಗಳಿಗೆ ಸಾರ್ವಭೌಮನಾದ, ರಾಜನಾದ ಅಂತ ಈ ಮಾತನ್ನು ಬುದ್ಧದೇವ ಹೇಳ್ತಾನೆ.
ಅಂದರೆ ಈ ದೇವೇಂದ್ರನ ಬಗ್ಗೆ ಹೇಳುವಾಗ ಆತ ಕಲ್ಯಾಣಕಾರಿ ಸೇವೆಯಲ್ಲಿಯೇ ಇಡೀ ಜೀವನ ಕಳೆದ ಪರಿಣಾಮದಿಂದ ತನ್ನ ಸತ್ಕಾರ್ಯಗಳ ಫಲವಾಗಿ ಸಕ್ಕನಾಗಿ ಜನಿಸಿದ. ಅಂದರೆ ಹಿಂದೆ ಆತ ಮಾಡಿದಂಥ ಕಲ್ಯಾಣ ಕಾರ್ಯಗಳೇ ಆತನನ್ನು ದೇವೇಂದ್ರನಾಗಿ ಜನಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿತು ಅಂತ. ಅದೇ ರೀತಿ ಟಿಪ್ಪಣಿಯಲ್ಲಿ ಹೇಳ್ತಾರೆ ನೋಡಿ, ದೇವತೆಗಳು ಧಾರಾಳ ಮನಸ್ಸಿಂದ ಅಥವಾ ಪ್ರಕಾಶಮಾನವಾಗಿ ಹೊಳೆಯುವ ಸೂಕ್ಷ್ಮ ದೇಹಗಳನ್ನು ಹೊಂದಿರುವವರ ಒಂದು ವರ್ಗವಾಗಿದ್ದು, ದೇವತೆಗಳು ಅಂದರೆ ಹೀಗೆ ಸೂಕ್ಷ್ಮ ದೇಹಗಳನ್ನು ಹೊಂದಿರುವವರು ಬರಿಕಣ್ಣಿಗೆ ಅಗೋಚರರಾಗಿರುತ್ತಾರೆ. ಅವರು ಸ್ವರ್ಗಲೋಕದಲ್ಲಿರುತ್ತಾರೆ. ಭೂಮಿಗೆ ಸಂಬಂಧಿಸಿದ ಕೆಲವು ದೇವತೆಗಳು ಕೂಡ ಇದ್ದಾರೆ ಅನ್ನುವಂತಹ ಟಿಪ್ಪಣಿ ಇದೆ. ಈ ದೇವೇಂದ್ರನ ಮಾದರಿಯನ್ನು ಯಾಕೆ ಹೇಳಿದ್ದು ಅಂದರೆ, ಬಿಕ್ಕುಗಳಿಗೂ ಕೂಡ ಇದು ಒಂದು ಮಾದರಿ, ಅವರು ಹೇಗಿರಬೇಕು. ಅಪ್ಪಮಾದರತೋ ಬಿಕ್ಕು ಪಮಾದೇ ಭಯದಸ್ಸಿವ ಸಂಯೋಜನಂ ಅಣುಂ ಥೂಲಂ ಡಹಂ ಅಗ್ಗೀವ ಗಚ್ಚತಿ. ಅಂದರೆ ಈ ಬಿಕ್ಕು ಕೂಡ ಎಚ್ಚರಿಕೆಯಿಡಿಯಾಗಿರಬಾರ್ದು, ಎಚ್ಚರಿಕೆಯಿಂದ ಇರಬೇಕು, ಜಾಗೃತನಾಗಿರಬೇಕು. ಹಾಗೆ ಬದುಕಿದರೆ ಅವನಿಂದಲೂ ಕಲ್ಯಾಣ ಆಗ್ತದೆ, ಅವನಿಗೂ ಒಳ್ಳೆಯದಾಗ್ತದೆ ಅನ್ನುವಂಥ ಒಂದು ಅರ್ಥದಲ್ಲಿ ಇದನ್ನು ಹೇಳ್ತಾರೆ. ಮತ್ತೆ ಪುನಃ ಅಲ್ಲಿ ವಿಪಶ್ಯನ ಧ್ಯಾನದ ಮಹತ್ವದ ಬಗ್ಗೆ ಟಿಪ್ಪಣಿ ಇದೆ. ಮುಂದಿನ ವರ್ಗ ಚಿತ್ತವರ್ಗ ಅಂತ, ಅದನ್ನು ಮುಂದಿನದರಲ್ಲಿ ನೋಡೋಣ.